ಏನೋ ಒಂದು ಹೇಳ್ತಾರೆ, ಒಂದು ಕತೆ ಹೇಳ್ತಿರ್ತಾರೆ. ಒಬ್ಬ ಬಹಳ ದೊಡ್ಡ ಸಿರಿವಂತ ಇದ್ದ, ಬಹಳ ದೊಡ್ಡ ಸಿರಿವಂತ, ಅಷ್ಟೇ ಸ್ವಲ್ಪ ಉದಾರಿನೂ ಇದ್ದ. ಒಂದು ಸಲ ಆತ ಒಂದು ತೋಟದಲ್ಲಿ ಆನಂದವಾಗಿ ಕೂತ್ಕೊಂಡಿದ್ದ. ಹಾದಿಯಿಂದ ಮೂರು ಜನ ಭಿಕ್ಷುಕರು ಹೋಗ್ತಾ ಇದ್ರು. ಅವರು ಇಲ್ಲಿ ಶ್ರೀಮಂತೇನು ಕೂತಿದ್ದ, ಇವನ ಬಗ್ಗೆ ಬಹಳ ಕೇಳಿದ್ರು. ಅದಕ್ಕೆ ಇವನ ಹತ್ತಿರ ಹೋಗಿ ಒಂದಿಷ್ಟೇನರೇ ಭಿಕ್ಷಾ ಕೇಳೋಣ ಅಂತ ನಿರ್ಣಯ ಮಾಡಿದರು. ಅವಾಗ ಮೂರು ಮಂದಿ ಕೂಡಿ ವಿಚಾರ ಮಾಡಿದರು. ಮೊದಲ ಒಬ್ಬ ನೀ ಹೋಗು, ಆ ಬಳಿಕ ನೀ, ಆ ಬಳಿಕ ನಾನು ಕೊನೆಗೆ ಹೋಗ್ತೇನೆ ಅಂತ ಮೂರು ಮಂದಿ ಮಾತಾಡಿಕೊಂಡ್ರು. ಮೊಟ್ಟ ಮೊದಲು ಒಬ್ಬ ಹೋದ. ಹೋಗಿ ಅಲ್ಲೇನು ಶ್ರೀಮಂತ ಕೂತಿದ್ದ, ಬಹಳ ಸಂತೋಷವಾಗಿ ಕೂತಿದ್ದ. ದೊಡ್ಡ ತೋಟ, ಸುಂದರವಾದ ತೋಟ, ಸುತ್ತೆಲ್ಲ ಹೂಗಳು, ಮನಸ್ಸು ಅರಳಿತ್ತು ಶ್ರೀಮಂತಂದು. ಇವ ಒಳಗೆ ಹೋದ, ತೋಟದಲ್ಲಿ ಹೋದ. ಹೋಗಿ, ಮಹಾನುಭಾವರೇ, ನನಗೊಂದು ಐದು ರೂಪಾಯಿ ಕೊಡಿ ಅಂದ. ಆವಾಗ ಶ್ರೀಮಂತ ಆತ ಹೇಳ್ದ, ಏನು ಹಾದಿಗೆ ಹೋಗೋ ಭಿಕ್ಷುಕರಿಗೆಲ್ಲ ನಾ ಏನು ಅವರು ಬೇಡದಷ್ಟು ಕೊಡಬೇಕೇನು ಅಂದ. ಹಾದಿಗೆ ಹೋಗೋ ಭಿಕ್ಷುಕರು ನೀವು ಏನ ನನ್ನಲ್ಲಿ ಇಡಗಂಟ ಇಟ್ಟಿರೇನು ಐದು ರೂಪಾಯಿ ಕೇಳಾಕ ಅಂದ. ಇವ ಬಂದು ಕೇಳಿದ್ದ, ಒಂದು ಐದು ರೂಪಾಯಿ ಕೊಡಿ ಅಂದ. ಏನು ಸಾಲ ಮಾಡಿದೀಯಾ? ನಾನು ಮಾಡಿದೇನಾ? ನನ್ನ ಹತ್ತಿರ ಇಟ್ಟಿದೀಯ ಯಾವಾಗಲಾದರೂ ಕೇಳಾಕ ಅಂದ. ಅವಾಗ ಭಿಕ್ಷು ಹೇಳ್ದ, ಇಲ್ಲ ಕೊಡಿ, ನಾನು ಭಿಕ್ಷುಕ ಅಂದ. ಒಂದೆರಡು ರೂಪಾಯಿ ಕೊಡ್ತೀನಿ ತಗೊಂಡು ಹೋಗತ್ತು ಒಂದೆರಡು ರೂಪಾಯಿ ಕೊಟ್ಟು ಕಳಿಸಿದ. ದೊಡ್ಡ ಸಿರಿವಂತ ಎರಡು ರೂಪಾಯಿ ಕೊಟ್ಟಿದ್ದು ಬಹಳ ಕೆಟ್ಟ ಅನ್ನಿಸ್ತ ಅವನಿಗೆ. ಬಂದ ಎರಡನೇ ಭಿಕ್ಷುಕ್ ಹೋದ, ಹೋಗಿ ನಮಸ್ಕಾರ ಮಾಡಿದ. ಬದಲ ಹೆಂಗದ? ಅವ ಬಂದು ಒಂದು ಐದು ರೂಪಾಯಿ ಕೊಡಿ ಅಂತ ಕೇಳಿದ್ದ. ಕೇಳೋ ರೀತಿ ನಾ ಹೇಳೋದು, ಏನು ಇಟ್ಟವ್ರಂಗ ಸಾಲ ವಸೂಲು ಮಾಡೋರಂಗ ಐದು ರೂಪಾಯಿ ಕೊಡು ಅಂತ ಕೇಳಿದ್ದ. ಇವ ಎರಡನೇದವ ಬಂದ, ಬಂದು ಹೇಳ್ದ, ಮಹಾನುಭಾವರೇ, ನಾನು ಎಂಟು ದಿನಗಳಿಂದ ಹಸಿವಿನಿಂದ ಬಳಲ್ತಾ ಇದ್ದೇನೆ, ಒಂದು ಊಟ ಸಹಿತ ನನಗೆ ಸಿಕ್ಕಿಲ್ಲ. ದಯಮಾಡಿ ತಾವು ದೊಡ್ಡವರು, ಕರುಣಿಸಿ ಒಂದಿಷ್ಟು ಏನಾದರೂ ಕೊಡಿ ಅಂತ ಕೇಳ್ದ.
ಎಂಟು ದಿವಸ ಆತು ಊಟಿಲ್ಲ. ಎಷ್ಟು ಕೊಡಲಿ ಅಂತ ಕೇಳ್ದ. ಎಷ್ಟು ಏನಿಲ್ಲ, ತಮಗೇನು ತಿಳಿತೋ ಕೊಡಿ, ನನಗೆ ಹಸು ಬಹಳ ಆಗ್ಯದ ಅಂದ. ಕಿಶೆದಾಗಿಂದ ಹತ್ತು ರೂಪಾಯಿ ತೆಗೆದು ಹಿಂಗೆ ಕೊಟ್ಟ. ಅವಾಗ ಎರಡು ರೂಪಾಯಿ ಕೊಟ್ಟಿದ್ದ, ಇವಾಗ ಹತ್ತು ರೂಪಾಯಿ ಕೊಟ್ಟ. ಮೂರನೇ ಭಿಕ್ಷುಕ ಬಂದ. ಬಂದು ಅವರನ್ನ ಕಂಡು, ಮಹಾರಾಜರೇ, ಮಹಾನುಭಾವರೇ, ನಿಮ್ಮ ಕೀರ್ತಿಯನ್ನು ಕೇಳಿ ನಿಮ್ಮನ್ನು ನೋಡಲಿಕ್ಕೆ ಬಂದೆ ಅಂದ. ಅವಂದು ಬೇರೆ. ಎಷ್ಟು ಮಜಾ. ನಾನು ಎಲ್ಲೆಲ್ಲಿ ಹೋಗ್ತಾ ಇದ್ದೇನೆ ಅಲ್ಲೆಲ್ಲ ನಿಮ್ಮ ಹೆಸರು. ನಿಮ್ಮಂಥವರು ಜಗತ್ತಿನಲ್ಲಿ ಅಪರೂಪ. ಎಲ್ಲರೂ ಸಿಗ್ತಾರೆ, ಬುದ್ಧಿವಂತರು ಸಿಗ್ತಾರೆ, ಶೂರರು ಸಿಗ್ತಾರೆ, ಆದರೆ ಉದಾರ ಭಾವಿಗಳು ಎಲ್ಲಿ ಸಿಗ್ತಾರ ಹೇಳಿ ಮಹಾನುಭಾವರೇ? ಅದಕ್ಕೆ ಒಬ್ಬ ಉದಾರ ಭಾವಿ ಇಲ್ಲಿ ಅದಾರ ಅಂತ ಹೇಳಿದರು, ಸುಮ್ಮನೆ ನಿಮ್ಮನ್ನು ನೋಡಿ ಹೋಗಬೇಕು ಅಂತ ಬಂದೆ ಅಂದ. ಮಾತು ಧರ್ಮ ಇದು. ಮೊದಲನೇ ಮನುಷ್ಯನ ಮಾತಿನಾಗ ಧರ್ಮ ಇರಲಿಲ್ಲ, ಭಿಕ್ಷಾ ಕೇಳೋದಿತ್ತಲ್ಲೇ, ಭಿಕ್ಷುಕ ಹೃದಯ ಇತ್ತಲ್ಲ. ಎರಡನೇದವ ಏನು ಸ್ವಲ್ಪ ಇತ್ತು, ಹತ್ತು ರೂಪಾಯಿದಷ್ಟು. ಮೂರನೇದವ ಬಂದ ಹೇಳ. ಅವಾಗ ಆ ಶ್ರೀಮಂತನಿಗೆ ಬಹಳ ಸಂತೋಷ ಆಯಿತು. ಕೂತ್ಗೋ ಅಂದ. ಕೂತ ಕೂತ ಭಿಕ್ಷುಕ ಕೂತ ಕೂತು ಹೇಳ್ದ, ಮಹಾನುಭಾವರೇ, ನನಗೆ ಬಹಳ ಸಂತೋಷ ಆಗ್ಯದ ನಿಮ್ಮನ್ನು ನೋಡಿ. ನಿಮ್ಮಂಥವರು ಜಗತ್ತಿನಲ್ಲಿ ಇರಬೇಕು ಮಹಾನುಭಾವರೇ. ನಿಮ್ಮನ್ನು ನೋಡೋದೇ ಒಂದು ಸೌಭಾಗ್ಯ ನನಗೆ. ನನ್ನ ಜೀವನದಾಗ ನಿಮ್ಮಂಥವ್ರು ಎಲ್ಲೋ ಅಪರೂಪಾಗಿ ದೊರೀತಾರೆ, ನನಗಿಷ್ಟು ಆನಂದ ಆಗ್ತದೆ, ಜೀವನ ಸಾರ್ಥಕ ಆಯಿತು ಅಂತ ಅನಿಸ್ತದೆ ಅಂದ. ಅವಾಗ ಶ್ರೀಮಂತ ಹೇಳ್ದ, ಯಾಕೋ ಹಸ್ದಂಗೆ ಕಾಣ್ತದಲ್ಲ ನೀನ, ಊಟ ಮಾಡ್ತೀಯೇನು ಅಂದ. ಹೌದು ಅಂದ. ಇಬ್ಬರು ಕೂತ್ಕೊಂಡು ಊಟ ಮಾಡಿದರು. ಅವಾಗ ಕೊನೆಗೆ ಶ್ರೀಮಂತ ಕೇಳ್ದ, ಏನಾದರೂ ಬೇಕೇನು ನಿನಗೆ ಅಂತ ಕೇಳ್ದ. ಏನು, ಯಾಕೆ ಬಂದಿದ್ದೀಯಲ್ಲ ಭೇಟಿಯಾಗೋದಕ್ಕೆ? ಏನಿಲ್ಲ, ನಾನು ಯಾವ ಉದ್ದೇಶನೂ ಇರಲಿಲ್ಲ ಮಹಾನುಭಾವರೇ, ಸುಮ್ಮನೆ ನಿಮ್ಮನ್ನು ನೋಡಿ ಸಂತೋಷಪಟ್ಟು ಹೋಗಬೇಕಂತ ಬಂದೆ. ಮಹಾರಾಜಗೆ ಎಷ್ಟು, ಆ ಶ್ರೀಮಂತಗೆ ಎಷ್ಟು ಆನಂದ ಆಗಿರಬೇಡ, ಎಷ್ಟು ಸಂತೋಷ ಆಗಿರಬೇಡ. ಅವನು ಹಂಗಿದ್ದ ಶ್ರೀಮಂತ, ಭಿಕ್ಷುಕನು ಅಷ್ಟು ಮಸ್ತಾಗಿ ಮಾತನಾಡಿದ್ದ. ಅವಾಗ ಶ್ರೀಮಂತ ಹೇಳ್ದ, ನೀ ಅಲ್ಲೇ ಇಲ್ಲೇ ಹೋಗಬೇಡ, ಈ ತೋಟ ಈ ತೋಟ ಸುಂದರವಾದ ತೋಟ, ಇದನ್ನು ನೋಡ್ತಾ ಇರು, ಇದು ನಿನ್ನ ಇದಕ್ಕೆ ಒಪ್ಪಿಸ್ತೇನೆ, ನೀನು ಸಂತೋಷವಾಗಿ ಈ ತೋಟದಲ್ಲಿ ಕಾಲ ಕಳೆ, ಇದನ್ನು ನೋಡ್ಕೊಂತ ಇದನ್ನು ಚೆನ್ನಾಗಿ ರಕ್ಷಿಸ್ತಾ ಇರು ಸಾಕು, ನಿನಗೇನು ಬೇಕೋ ಎಲ್ಲ ಕೊಡ್ತೀನಿ ಅಂದ.
ಭಿಕ್ಷುಕ ಹೇಳ್ದ, ಮಹಾನುಭಾವರೇ, ನಾನೇನು ಮಾಡೋದು? ನಾನೊಬ್ಬ ಸಾಮಾನ್ಯ ಭಿಕ್ಷುಕ, ನನ್ನಿಂದ ಇಷ್ಟೆಲ್ಲ ರಕ್ಷಣೆ ಮಾಡೋದು ಎಲ್ಲಿ ಸಾಧ್ಯ ಅದ ಹೇಳಿ? ತಮ್ಮಂಥವರ ಸಾಮೀಪ್ಯದಲ್ಲಿ ಇರೋದೇ ಒಂದು ಭಾಗ್ಯ, ಇನ್ಯಾವುದು? ನಾ ನೋಡ್ತೇನೆ ಅಂತಲ್ಲ, ನಿಮ್ಮ ತೋಟದಾಗ ಇರೋದೇ ನನ್ನ ಭಾಗ್ಯ ಅಂತ ಭಾವಿಸ್ತೇನೆ ಅಂದ. ಬಂದಿದ್ದ ಮನಸ್ಸನ್ನ ಗೆದ್ದ. ಬರೇ ಮನಸ್ಸು ಗೆಲ್ಲಿಲ್ಲ, ಅವರ ಮೈತ್ರಿ ಪಡೆದ. ಕೊನೆಗೆ ಯಾವ ತೋಟದಲ್ಲಿ ಕೂತಿದ್ರೋ ಆ ತೋಟದ ಮಾಲೀಕನಾದ. ಇದು ಜಗತ್ತ ಕೂಡ ದೇವರ ತೋಟ ಇದೆ. ನಾವೆಲ್ಲ ಸುಮ್ಮನೆ ಖಾಲಿ ಕೈಯಿಂದ ಬಂದವರು. ಭಿಕ್ಷುಕರಂದ್ರೆ ಏನು? ಖಾಲಿ ಕೈಯಿಂದ ಬಂದವರು. ಈ ತೋಟದಲ್ಲಿ ನಾವು ಚೆನ್ನಾಗಿ ಬಾಳಿ ಬದುಕಬೇಕಾದ್ರೆ ಮೃದು ವಚನವೇ ಸಕಲ ತಪಂಗಳಯ್ಯ, ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸದಾಶಿವನ ಒಲುಮೆಯಯ್ಯ. ನೀವು ಸ್ವಲ್ಪ ಪ್ರಯೋಗ ಮಾಡಿ ನೋಡ್ರಿ, ನಾಳೆ ಬರುತಕ ಕೆಟ್ಟ ಎರಡು ಶಬ್ದ ಬೈರಿ ಮನಿ ಹೆಂಗಾಗ್ತದೆ. ಸುಮ್ಮನೆ ಚಂದಾಗಿ ಒಂದೆರಡು ಒಳ್ಳೆ ಒಳ್ಳೆ ಏನು ಹಾಲ, ಏನು ತುಪ್ಪು, ಏನು ಆಹಾರ, ಸುಮ್ಮನೆ ಆನಂದಕ್ಕಾಗಿ ಮತ್ತು ಪ್ರಾಮಾಣಿಕವಾಗಿ, ಮತ್ತು ಸುಳ್ಳು ಸುಳ್ಳಲ್ಲ ನಾ ಹೇಳೋದು, ಪ್ರಾಮಾಣಿಕವಾಗಿ, ಪ್ರಾಮಾಣಿಕತೆ ಇರಬೇಕು. ಅದು ಮಾತಿನ ಒಂದು ಒಂದು ರೂಪ, ಅದು ಪ್ರಾಮಾಣಿಕತೆ ಬಹಳ ದೊಡ್ಡ ಅಂಶ, ಅದು ವಾಕ್ಯದ ಅಂಶ. ಅದು ಪ್ರಾಮಾಣಿಕತೆ, ಮಾಧುರ್ಯ ಎರಡೂ ಗುಣಗಳು ಆ ಮಾತಿನಲ್ಲಿ ಇರಬೇಕಾಗ್ತದೆ. ಅಂಥ ಮಾತುಗಳಿಗೆ ಧರ್ಮದ ಅಭಿವ್ಯಕ್ತ ರೂಪಗಳು ಅಂತ ಕರೀತಾರೆ. ವಾಕ್ ಅಂತ ಅದಕ್ಕೆ ಹೆಸರು. ಅದು ಮಾತು. ಮಾತು ಮಧುರವಾಗಿರಬೇಕು ಮತ್ತು ಸತ್ಯದಿಂದ ತುಂಬಿಕೊಂಡಿರಬೇಕು ಮಾತು. ಎರಡು ಲಕ್ಷಣ ಮಾತಿಗೆ. ಸುಳ್ಳಿರಬಾರದು, ಸತ್ಯ ಇರಬೇಕು. ಮಾತಿನಲ್ಲಿ ಕಠೋರತೆ ಇರಬಾರದು, ಮಾತಿನಲ್ಲಿ ಮಧುರತೆ ಇರಬೇಕು. ಮೃದುತ್ವ ಮತ್ತು ಸತ್ಯತ್ವ ಎರಡು ಕೂಡ್ತು ಅಂದರೆ ಮಾತು ಧರ್ಮವಾಗ್ತದೆ. ಅಂಥ ಮಾತುಗಳನ್ನಾಡೋದೇ ಧರ್ಮವಂತನಾಗಿ ಇರೋದು, ಧರ್ಮದ ಆಚರಣೆ ಅದ. ವಾಕ್ ಓಜಶ್ಚ ತೇಜಶ್ಚ ಸಹಶ್ಚ ಬಲಂಚ.
ವಾಕ್ಚ ಇಂದ್ರಿಯಂಚ ಶ್ರೀಶ್ಚ ಧರ್ಮಶ್ಚ. ಧರ್ಮದ ಇವು ಐದು ರೂಪಗಳು ನೋಡಲಿಲ್ಲ ನಾವು. ಓಜ, ತೇಜ, ಸಹ, ಬಲ ಮತ್ತು ವಾಕ್, ಮಾತು. ಸುಮ್ಮನೆ ಇದನ್ನು ಪ್ರಯೋಗ ಮಾಡಿ ನೋಡಿ, ಎರಡೂ ಥರ ಪ್ರಯೋಗ ಮಾಡಿ ನೋಡಿ. ಒಂದು ಥರ ಮಾತಾಡಿದರೆ ಜಗಳ ಆಗ್ತದೆ, ಇನ್ನೊಂದು ಥರ ಮಾತಾಡಿದರೆ ಗೆಳೆತನ ಬೆಳೀತದೆ. ಮಾತು ಕಟ್ಟುತ್ತದೆ ಜಗತ್ತನ್ನ, ಮಾತು ಜಗತ್ತನ್ನ ಒಡಿತದೆ. ಯಾಕೆ ಸುಮ್ಮನೆ ತಲೆ ಕೆಡಿಸಿಕೊಳ್ಳೋದು? ಮಾತಿನಲ್ಲಿ ಕಹಿ ತುಂಬಿ ಹೇಳಿ. ಜಗತ್ತು ಎಷ್ಟು ಸುಂದರದೆ, ಎಷ್ಟು ಚಂದದ ಜಗತ್ತ. ಒಳ್ಳೇದು ಒಳ್ಳೇದನ್ನ ನೋಡಿ ಇದು ಒಳ್ಳೇದಂತ ಹೇಳಿದರೆ ಎಷ್ಟು ಸಂತೋಷ ಆಗ್ತದೆ ಹೇಳಿ. ಈಗ ನಿಮಗೆ ಯಾವುದರ ಒಂದು ಹೊಸ ಮನೆಗೆ ಕರೆದಿರ್ತಾರೆ, ಇಲ್ಲ ಈಗ ನನಗೆ ಕರೆದಿರ್ತಾರ ಅಂತ ಇಟ್ಟುಕೊಳ್ಳಿ, ಉದ್ಘಾಟನೆಗೆ ಬೆಸ್ಟ್ ಮನೆ ಕಟ್ಟಿರ್ತಾರ. ಮನೆ ಅವರು ತಾವು ಸ್ವತಃ ಮನೆ ಕಟ್ಟಿಸಿದ್ದರಿಂದ ತಮಗೆ ಎಷ್ಟು ಸಂತೋಷ, ಹೆಂಗೆ ಸಂತೋಷ ಆದೀತೋ ಅಂಥ ಮನೆಯನ್ನೇ ಕಟ್ಟಿರ್ತಾರೆ. ಅವರಿಗೆ ಬೇಕಾದಂಗೆ ಮನೆ ಕಟ್ಟಿರ್ತಾರೆ. ಅಂಥ ಮನೆಗೆ ಹೋಗಿ ಅವರು ಆಮಂತ್ರಣ ಕೊಡ್ತಾರೆ, ನಾವೆಲ್ಲ ಹೋಗ್ತೇವೆ, ಊಟ ಮಾಡಿಸ್ತಾರೆ, ಎಲ್ಲ ಮಾಡಿಸ್ತಾರೆ, ಆ ಬಳಿಕ ಗೌರವಿಸ್ತಾರೆ, ಕೊನೆಗೆ ಹೆಂಗದ ಮನಿ ಅಂತ ತೋರಿಸ್ತಾರೆ. ನಾವು ಹೋದವರೆಲ್ಲ ಈ ಕಿಟಕಿ ಇಲ್ಲಿರಬಾರ್ದಾಗಿತ್ತು, ಈ ಬಾಗಿಲು ಇಲ್ಲಿರಬಾರ್ದಾಗಿತ್ತು. ಅವಾಗ ಮನಿ ಮಾಲೀಕ ಮನುಷ್ಯನಾಗಂತಾನ, ನೀ ಇಲ್ಲಿ ಬರಬಾರ್ದಾಗಿತ್ತು. ಏನದ ಏನು ನಿನ್ನ ಮನೆಯ? ಅವ ಕಷ್ಟಪಟ್ಟು ಹಣ ಎಲ್ಲ ಸಂಗ್ರಹ ಮಾಡಿಕೊಂಡು ಚಂದಾಗಿ ಪ್ಲ್ಯಾನ್ ಮಾಡಿ ಮನೆ ಕಟ್ಟಿ ಅವ ಬದುಕವದಾನ. ಒಂದು ಐದು ನಿಮಿಷ ಕರೆದು ನೀನು ತೋರಿಸಿ ಸಂತೋಷ ಪಡಬೇಕಂದ್ರೆ ಈ ಮನುಷ್ಯನ ಮಾತು ಹಿಂಗಾಯಿತು ಅಂದ್ರೆ ಮನಿ ಹೆಂಗೆ ರುಚಿಸ್ತದೆ. ಮನಿ ನಾವು ಯಾವ ಮನೆಗೆ ಹೋಗ್ತೇವೆ ಆ ಮನೆ ನಮ್ಮದಾಗಬೇಕಾಗಿತ್ತು ಅಂದರೆ ನಮ್ಮ ಮನಸ್ಸಲ್ಲಿ ಹರಿಬೇಕಾಗ್ತದೆ. ನಮ್ಮ ಮನಸ್ಸು ಮಧುರ ಮಾತುಗಳನ್ನು ಆಡಬೇಕು ಬೇಕಲ್ಲ. ಏನಾಗ್ಯದ ಹೇಳಿ? ಕಿಟಕಿ ಕಿಟಕಿ ಹಂಗ ಇರಲಿ, ನೀನು ಬೇಕಾದ್ರೆ ಕಟ್ಕೋ, ನಿನಗೆ ಹಂಗೆ ಬೇಕಾ. ಆದ್ರೆ ಅವನ ಮನೆಗೆ ಹೋಗಿ ಇದು ಮನೆ ಬಹಳ ಚೆನ್ನಾಗಿದೆ, ನನಗೆ ಬಹಳ ಸಂತೋಷ ಆಯಿತು ಅಂತ ಇಷ್ಟು ಅನ್ನಕ್ಕೇನಾಗಿದೆ ಅಂತ. ಇಷ್ಟ ಅಂದ್ರೆ ಆತ ಕಟ್ಟಿಸಿದ ಏನು ದಣು ಆಗಿರ್ತದಲ್ಲ ಅದು ಹೋಗೇ ಬಿಡ್ತದೆ. ಎರಡು ಮಾತು ಜಗತ್ತನ್ನ ಮಧುರಗೊಳಿಸ್ತದೆ, ಮಾತು ಜಗತ್ತನ್ನ ಕಹಿಗೊಳಿಸಿ ಬಿಡ್ತದೆ. ನುಡಿದರೆ ಲಿಂಗ ಮೆಚ್ಚಿ ಅಹುದು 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 ಎನ್ನಬೇಕು. ಅದೇ ಧರ್ಮ. ಧರ್ಮ ಅಂದ್ರೆ ಬೇರೆ ಅಲ್ಲ, ಇದು ಧರ್ಮದ ರೂಪ ಮಾತು.